ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ರೆ news12 kannada. ನಾನು ಭಾಸ್ಕರ್ ತೋಟಗೆರೆ. ಡಾಲಿ ಧನಂಜಯವರ ಮದುವೆ ಇಶ್ಯೂ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾಯಿತ್ತು. ದರ್ಶನ್ ಅವ್ರನ್ನ ಕರೀಲಿಲ್ಲ, ದರ್ಶನ್ ಅವ್ರನ್ನ ಕರೀಲಿಲ್ಲ ಅಂತೇಳಿ. ಅದರಲ್ಲೂ ಅವ್ರು ಕೊಟ್ಟಿದ್ದಂಥ ಕ್ಲಾರಿಟಿ ಕೂಡ ಒಂದಷ್ಟು ಜನರನ್ನು, ದರ್ಶನ್ ಫ್ಯಾನ್ಸ್ನ ಕೆರಳಿಸಿತ್ತು. ಇದನ್ನು ಪಕ್ಕಕ್ಕಿಟ್ಟು ನೋಡೋದಾದರೆ ದರ್ಶನ್ ಅವರ ಬದುಕಲ್ಲಿ ಇತ್ತೀಚೆಗಾದಂಥ ಒಂದು ದೊಡ್ಡ ಬಿರುಗಾಳಿ ಅದೆಲ್ಲವನ್ನು ಮುಗಿಸ್ಕೊಂಡು, ಜೈಲು ವನವಾಸ ಮುಗಿಸ್ಕೊಂಡು ಇದೀಗ ಜೈಲಿಂದ ಬೇಲ್ ಮೇಲೆ ರಿಲೀಸ್ ಆಗಿ ಹೊರಗಡೆ ಬಂದ ಮೇಲೆ ದರ್ಶನ್ ಒಂದಷ್ಟು ರಿಲೀಫ್ ಮೂಡ್ನಲ್ಲಿ ಹೊರಗಡೆ ಓಡಾಡಿದ್ದು, ಏನು ರಕ್ಷಿತಾ ಪ್ರೇಮ್ ಅವರ ತಮ್ಮನ ಮದುವೆಯಲ್ಲಿ ಕಾಣಿಸ್ಕೊಂಡಿದ್ದು, ಹೊರಗಡೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ದರ್ಶನ್ ಅವರು ಕಾಣಿಸ್ಕೊಳ್ತಿರುವಂಥದ್ದು ನೋಡಿ ಕೆಲವರು ಖುಷಿ ಪಟ್ಟರೆ, ಇನ್ನು ಕೆಲವರು ಸಂಕಟ ಪಡ್ತಾ ಇರೋದಂತೂ ಸತ್ಯ ಅಂತ ಹೇಳ್ಬೋದು. ಮತ್ತೊಂದು ಕಡೆ ಮೊನ್ನೆ ಅಷ್ಟೇ ಏನು ಟ್ರೇಲರ್ ರಿಲೀಸ್ ಆಯಿತು. ಆ ಟ್ರೇಲರ್ ರಿಲೀಸ್ಗೆ ಅಭೂತಪೂರ್ವವಾದಂಥ ಒಂದು ಅದ್ಭುತವಾದಂಥ ಬೆಂಬಲ ವ್ಯಕ್ತವಾಯಿತು. ಸೊ ದರ್ಶನ್ ಅವರು ಮತ್ತೆ ಮೊದಲಿನಂತೆ ಫೀಲ್ಡ್ಗೆ ಇಳಿದಿದ್ದಾರೆ ಅನ್ನೋದಕ್ಕೆ ದೊಡ್ಡದಾಗಿ ಒಂದು ದರ್ಶನ್ ಅವರು ಸಿಗ್ನಲ್ ಕೊಟ್ಟಿರುವಂಥದ್ದು ಇದೀಗ ಏನಂದರೆ, ದರ್ಶನ್ ಅವರು RR ನಗರ ತಮ್ಮ ನಿವಾಸದ ಬಳಿ ಫ್ಯಾನ್ಸ್ಗಳನ್ನ ಮೀಟ್ ಆಗ್ತಾ ಇರುವಂಥದ್ದು. ದರ್ಶನ್ ಈ ಹಿಂದೆನೇ ಒಂದು ಲೈವ್ಗೆ ಬಂದು ದರ್ಶನ್ ಹೇಳ್ಕೊಂಡಿದ್ರು, ಫ್ಯಾನ್ಸ್ಗಳು ಯಾರು ಮನೆ ಹತ್ರ ಬರಬೇಡಿ, ದಯವಿಟ್ಟು ಈ ಬಾರಿ ಬರ್ತಡೇ ನಾನು ಮಾಡ್ಕೊಳ್ತಾ ಇಲ್ಲ, ಯಾಕಂದರೆ ತುಂಬ ಹೊತ್ತು ನಿಂತ್ಕೊಂಡ್ರೆ ಬ್ಯಾಕ್ ಪೇನ್ ಬರುತ್ತೆ, ಹಾಗಾಗಿ ನನಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲದ ಕಾರಣ ನಿಮ್ಗಳನ್ನ ಮೀಟ್ ಮಾಡೋಕೆ ಆಗ್ತಾಯಿಲ್ಲ, ಯಾವುದಾದ್ರೂ ಒಂದು ಒಳ್ಳೆ ಟೈಮ್ ನೋಡಿ ಖಂಡಿತವಾಗ್ಲೂ ನಿಮ್ಮನ್ನು ಮೀಟ್ ಆಗ್ತೀನಿ ಅಂತೇಳಿ ಭರವಸೆ ಕೊಟ್ಟಿದ್ರು ಫ್ಯಾನ್ಸ್ಗಳಿಗೆ. ಬಟ್ ಇಷ್ಟು ಬೇಗ ಫ್ಯಾನ್ಸ್ಗಳನ್ನ ಮೀಟ್ ಆಗ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ಯಾರೂ ಕೂಡ. ಅದು ತಮ್ಮ ನಿವಾಸದ ಬಳಿ RR ನಗರ ಏನು ಅವರ ಮನೆ ಇದೆಯಲ್ಲ, ದರ್ಶನ್ ಅವ್ರ ಮನೆ, ಸೊ ಅಲ್ಲಿ ನಿತ್ಯವೂ ಕೂಡ ಫ್ಯಾನ್ಸ್ಗಳು ಡೈಲಿ ಬರ್ತಾನೆ ಇರ್ತಾರೆ ತನ್ನ ನೆಚ್ಚಿನ ಆ ನಟನನ್ನು ಮೀಟ್ ಮಾಡೋದಕ್ಕೆ, ನೋಡೋದಕ್ಕೆ ಕಾತರರಾಗಿ ಬೇರೆ ಬೇರೆ ಭಾಗಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಲೇ ಇರ್ತಾರೆ. ಸೊ ದರ್ಶನ್ ಡೈಲಿ ಮೋಸ್ಟ್ಲಿ ಇದನ್ನೆಲ್ಲ ನೋಡಿ ನೋಡಿ ಅವರೇ ಪಾಪ ಬೇಜಾರಾಗಿದ್ದಾರೆ ಅಂತ ಅನಿಸುತ್ತೆ. ನನ್ನ ಸೆಲೆಬ್ರಿಟಿಗಳಿಗೆ ಈ ರೀತಿ ನಿರಾಸೆ ಮಾಡೋದು ಬೇಡ ಅಂತೇಳಿ ದರ್ಶನ್ ಅವರು ಇದೀಗ ಸೊ ಫ್ಯಾನ್ಸ್ಗಳನ್ನ ಮೀಟ್ ಆಗ್ತಾ ಇರುವಂಥದ್ದು. ಆ ದೃಶ್ಯಗಳನ್ನು ನೀವೀಗ ನೋಡ್ತಾ ಇರ್ಬೋದು. ಸೊ ದರ್ಶನ್ಗೆ ಒಂದು ರೀತಿ ಈ ಡೆವಿಲ್ ಎನ್ನುವಂತಹ ಟೈಟಲ್ ಒಂದು ರೀತಿ ಎಲ್ಲ ಒಂಥರ ನೆಗೆಟಿವ್ ಇಂಪ್ಯಾಕ್ಟ್ ಮಾಡ್ತಾ ಇದೆ ಎನ್ನುವಂತಹ ಮಾತುಗಳು ಕೂಡ ಜ್ಯೋತಿಷಿಗಳು ಸೊ ಹೇಳಿದರು. ಅದಕ್ಕೆ ತದ್ವಿರುದ್ಧವಾಗಿ ಇದೀಗ ಆ ಟ್ರೇಲರ್ ಅವರ ಬರ್ಡೇ ದಿನವೇ ಟ್ರೇಲರ್ ರಿಲೀಸ್ ಆಯಿತು, ಟೀಸರ್ ರಿಲೀಸ್ ಆಯಿತು. ಟೀಸರ್ ನೋಡಿ ಎಲ್ಲರೂ ಕೂಡ ಸಖತ್ತು ಖುಷಿ ಪಟ್ಟಿದ್ದಾರೆ. ಯಾಕಂದರೆ ಮತ್ತೆ ಮರಳಿ ದರ್ಶನ್, ಮೆಜೆಸ್ಟಿಕ್ ದರ್ಶನ್ನ ನಾವು ನೋಡ್ತಾ ಇದ್ದೀವಿ ಅನ್ನುವಂಥ ಅಭಿಪ್ರಾಯಗಳು ಗಾಂಧಿನಗರದ ಮಂದಿ ಕೂಡ ಕೆಲವರು ಹೇಳಿದ್ರು, ಇನ್ನೂ ಕೆಲವರು ಉರ್ಕೊಂಡ್ರು, ಇನ್ನೂ ಬಹುತೇಕ ಫ್ಯಾನ್ಸ್ಗಳು ಮಾತ್ರ ಸಖತ್ತು ಒಂದು ರೀತಿಯ ಮಾಸ್ ಲುಕ್ನಲ್ಲಿ ಕಾಣಿಸ್ಕೊಂಡಂಥ ಆ ಡೆವಿಲ್ನಲ್ಲಿ ಎಲ್ಲರೂ ಕೂಡ ದರ್ಶನ್ ಅಭಿಮಾನಿಗಳಿಗೆ ಒಂದು ರೀತಿ ರಸದೌತಣವೇ ಸಿಕ್ತು. ಇದೀಗ ಡೆವಿಲ್ ಸೇರಿದಂತೆ ಬೇರೆ ಬೇರೆ ಪ್ರಾಜೆಕ್ಟ್ಗಳಲ್ಲಿ ದರ್ಶನ್ ಅವರು ಬ್ಯುಸಿ ಆಗುವ ಎಲ್ಲ ಲಕ್ಷಣಗಳು ಗೋಚರ ಆಗ್ತಾಯಿದೆ. ಇನ್ನೇನು ಮತ್ತೆ ಕೆಲವೇ ದಿನಗಳಲ್ಲಿ ಮತ್ತೆ ಶೂಟಿಂಗ್ಗೆ ತಮ್ಮನ್ನು ತಾವು ತೊಡಗಿಸ್ಕೊಳ್ಳಲಿದ್ದಾರೆ ಎನ್ನುವಂಥ ಮಾತುಗಳು ಕೂಡ ಅವರ ಆಪ್ತ ವಲಯದಿಂದ ಕೇಳಿ ಬರ್ತಾ ಇರುವಂಥದ್ದು. ಒಟ್ಟಾರೆ ದರ್ಶನ್ಗೆ ಇದೀಗ ಶುಕ್ರ ದೆಸೆ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳಿದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಇಷ್ಟು ದಿನ ಅವ್ರು ಪಟ್ಟಂಥ ವನವಾಸ, ಅವ್ರು ಪಟ್ಟಂಥ ಆ ಕಷ್ಟ, ಯಾವುದೋ ಒಂದು ಅನಿರೀಕ್ಷಿತ ಆ ಒಂದು ಘಟನೆಯಿಂದ, ಕೆಟ್ಟ ಗಳಿಗೆಯಿಂದ ಆದಂಥ ಆ ಒಂದು ಸಮಯ ಇದೀಗ ಕಳೆದು ಈಗ ಶುಕ್ರ ದೆಸೆ ದರ್ಶನ್ ಅವರ ಬದುಕಲ್ಲಿ ಪ್ರಾರಂಭ ಆಗಿದೆ ಅಂತಲೇ ಅನಿಸುತ್ತೆ. ಸ್ನೇಹಿತರೆ, ನಿಮಗೇನು ಅನಿಸುತ್ತೆ ದರ್ಶನ್ ಅವರ ವಿಷಯದಲ್ಲಿ? ಕಮೆಂಟ್ ಮಾಡಿ. ಧನ್ಯವಾದಗಳು. ನೋಡ್ತಾ ಇರಿ ಇಂತಹದ್ದೇ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ news12 kannada. ಇದು ಸಮಸ್ತ ಕನ್ನಡಿಗರ ಧ್ವನಿ.
TV12 Kannada, ಇದು ಕನ್ನಡಿಗರ ಧ್ವನಿ.